ಚಿತ್ತ ಚಿನ್ನಕ್ಕ ಚಿನ್ನಕ್ಕ
ಆ ನಿನ್ನ ಹೆಸ್ರೇನು? ಚಿಣಿಮಿಚ್ಚ. ಈಗ ನಾವ್ ಎಲ್ಲಿ ಹೋಗ್ತಿದ್ವಿ?
ತುಪ್ಪಲು.
ತೊಪ್ಪಲು ತೊಪ್ಪಲು ತರಕ್ ಹೋಗ್ತಿದೀವಾ? ಹೌದಾ? ಯಾವ್ದ್ರಲ್ಲಿ ಹೋಗ್ತಿದೀವಿ?
ತಪ್ಪ ಅದು
ಅಪ್ಪಾಜಿ ಜೊತೆ ಹೋಗ್ತಿದೀವಾ? ಹೌದಾ? ಯಾವ್ದ್ರಲ್ಲಿ ಹೋಗ್ತಿದೀವಿ? ಅಪ್ಪಾಜಿ ಜೊತೆ. ಏನ್ ತರಕ್ ಹೋಗ್ತಿದೀವಿ?
ಪಕ್ಕದ.
ಇಲ್ಲ ಇಲ್ಲ ಇಲ್ಲ, ಎಲ್ಲ ಹೋಗ್ತಿದೀವಿ. ತೊಪ್ಪಲು ತೊಪ್ಪಲು ತರಕ್ ಹೋಗ್ತಾ ಇದೀವಿ ಅಲ್ಲ? ಅಲ್ಲಿ ನೋಡ್ಕೊ, ಅಲ್ಲಿ ಅದು ದೊಡ್ಡ ಸೈಜ್ ಬೇಕು. ಹಾಂ, ಇದು ಸಣ್ಣದಾಗುತ್ತೆ, ಇದು ಓಕೆ, ಚೆನ್ನಾಗಿದೆ. ಅದೊಂದು ಹವಾಯಿ ಸ್ಲಿಪ್ಪರು ತೋರಿಸಿ, ಸ್ವಲ್ಪ ಸಾಫ್ಟ್ ಆಗಿರೋವಂಥದ್ದು ಬೇಕು.
ಗಿದ್ದಿ ಗಿದ್ದಿ ವಾಕ್ ಮಾಡು, ವಾಕ್ ಮಾಡು.
ಎಲ್ಲ ಚಿನ್ನಿ, ಆ ಕಡೆಯಿಂದ ಈ ಕಡೆ ಓಡಾಡು. ಹಾಂ, ಅಲ್ಲೋಗಿ, ಅಲ್ಲಿ ಮಿರರ್ ಹತ್ರ ಹೋಗು, ಅಲ್ಲಿ ಮಿರರ್ ಹತ್ರ ಹೋಗಿ ನೋಡ್ಕೊ ಹೆಂಗೆ ಕಾಣ್ತೀಯ.
ಅಲ್ಲಿ ಹೋಗು, ಅಲ್ಲಿ. ಸರಿ ಆಗುತ್ತಾ?
ಹಾಂ,
ಸರಿ.
ಅದೇ ದೊಡ್ಡ ಸೈಜ್. ಸರಿ ಸರಿ ಇದೆಯಮ್ಮ? ಹೆಂಗಿದೆ? ಸರಿ ಇದೆಯಾ? ಇಲ್ಲ,
ಅದು ಬೇಡ, ಅದು
ಅದು ಬೇಡಮ್ಮ, ಅದು ಬೇಡ,
ಅದು ಬೇಡ, ಅದು ಅಲ್ಲಿ ಇಟ್ಬಿಡು.
ಅಲ್ಲಿಡು ಚಿನ್ನಿ, ಅದು ಬೇಡ, ಬೇರೆದು ನೋಡೋಣ ಈಗ, ಬೇರೆ ತೊಗೊಳ್ಳೋಣ.
ಅದು ಬೇಡ ಅದು. ಎಷ್ಟಿದು?
ಇಲ್ಲಿ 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 ಗೇಟ್ ಇರೋದು ಇಲ್ಲಿ, ಇಲ್ಲಿ ನೋಡಿ.
ಒಳ್ಳೆ ಕೂತ್ಕೊಂಡು.
ಒಳಗೆ ಕೂರ್ತಾಳೆ. ನೀ ಗಟ್ಟಿಗೆ ಹಿಂಗೆ ಹಿಡ್ಕೊ ನೀನು, ಜೋರ್ ಮಾಡುವಂತೆ ಫಸ್ಟ್. ಅದ್ ನೂಗ್ದಲ್ಲ, ಮತ್ತೆ ನೀನೇ ಓಡಿಸ್ಬಿಡ್ತೀಯಾ? ಗಟ್ಟಿಗೆ ಹಿಡ್ಕೊಳೆ ನೀನು ಚಿನ್ನಮ್ಮ, ಗಟ್ಟಿಗೆ ಹಿಡ್ಕೊಳೆ.
ಹಿಡ್ಕೊ ಹಿಡ್ಕೊ ನೀನು.
ಅಪ್ಪ ಹೆಂಗ ಆಡ್ತೀಯ ಚಿನ್ನಿ ನೀನು? ಹ್ಮ್ ಅಪ್ಪ ನೀ ಹಿಡ್ಕೊಳಮ್ಮ ನೀನು ಗಟ್ಟಿಗೆ. ಹಾ, ಅಲ್ಲ ನಿಲ್ಸಪ್ಪಜ್ಜಿ, ಅವನು ಹತ್ತುತ್ತಾನೆ.
ಗಟ್ಟಿ ಹಿಡ್ಕೊ.
ಹಾ, ಪಾಪುನ ಹತ್ತುತ್ತೆ ತಡಿ. ಹಾ, ಹತ್ತುತ್ತೆ ಹತ್ತುತ್ತೆ. ಹಾ, ನಿಧಾನಕ್ಕೆ ತಳ್ಳಪ್ಪಾಜಿ ಈಗ.
ಚಿನ್ನಿ, ಏನದು? ಕುದುರೆ. ಏನು ಕುದುರೆ? ಏನಿದು? ಏನಿದು? ಕುಗ್ಗಿ ಅಲ್ಲ, ಕುದ್ರೆ. ಎಲ್ಲಿ ಅಲ್ಲಾಡ್ತೀಯಾ? ಬಾ.
ಅಲ್ಲಿ ಇದೆ, ಅಲ್ಲಿ ಪಾಪು ಇದೆ.
ಅಯ್ಯೋ, ಹೋಗು ಅಂತಾಳೆ. ಬಾರೆ, ದೊಡ್ಡ ಮನುಷ್ಯ ನೀನು. ಬಾ, ಆಯ್ತು, ಇಳಿ ಇಳಿ. ಕರೆಕ್ಟ್ ಕೆಳಗಡೆ ನೋಡು, ಕುತ್ಕೋ. ಹಾ, ಈಗ ಆಡು, ಕಮಾನ್, ಬಾ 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 ಮಗ್ನೆ. ನೋಡಿ ಎಷ್ಟು ಆಡ್ತಾಳೆ. ಮಂಗಣ.
ಅಯ್ಯೋ, ನಾ ಹಿಡ್ಕೊ ಫಸ್ಟ್ ಹಿಂದೆ ಕೂತ್ಕೊ.
ಅಮ್ಮ, ನೀ ಫಸ್ಟು ಇಟ್ಕೋ, ನಾವು ತಳ್ತೀವಿ, ಆಮೇಲೆ ನೀನು ಆಡುವಂತೆ. ಅತಿಯಾಗಿ ಆಡ್ಬೇಡ, ಕರೆಕ್ಟಾಗಿ ಇಟ್ಕೊಳೆ. ಕುತ್ಕೊಳ್ಳೆ ಭದ್ರಾಗಿ, ಗಟ್ಟಿ ಕುತ್ಕೊಳ್ಳೆ. ಎಲ್ಲ ಇವಳೇ ಮಾಡ್ತೀನಿ ಅನ್ನಂಗೆ ಆಡ್ತಾಳೆ. ಚೆನ್ನಾಗಿದ್ಯಾ? ಈಗ ಮಳೆ ಬರುತ್ತೆ, ಸಾಕು ಸಾಕು ಆಟ ಆಡಿದ್ದು, ಬಾ ಹೋಗೋಣ. ಬರಲ್ವಾ? ಇಲ್ಲೇ ಇರ್ತೀಯಾ? ಆ ಹೋಗೋಣ ಬಾರೇ, ಹೋಗು. ಹಾ, ಬರೀ ಹೋಗು ಅನ್ನ. ಹಾ, ಬರಲ್ವಾ ನೀನು? ನಾವು ಹೋಗ್ಲಾ ಮನೆಗೆ? ನಾನು ಹೋಗ್ಲಾ? ನೀ ಇಲ್ಲೇ ಆಟ ಆಡ್ತಿರ್ತೀಯಾ? ನಾನು ಅಪ್ಪಾಜಿ ಹೋಗೋದಾ? ಹೋಗೋಣ ಬರ್ರಿ ಅಪ್ಪಾಜಿ, ಹೋಗೋಣ, ನಾವು ಹೋಗೋಣ. ಇವಳೆಲ್ಲ ಇರ್ತಾಳಂತೆ. ಬಾಯ್ ಬಾಯ್ ಬಾಯ್, ಟಾಟಾ. ನಾವು ಹೋಗ್ತೀವಿ. ಹ್ಞೂ, ಬಾಯ್ ಅಪ್ಪಾಜಿ.
ಓ ಅಮ್ಮ ಹೋಯ್ತು. ಓ ನೋಡಿಲ್ಲಲ್ಲ ಇಲ್ಲಿ.
ಹಾ ಏನು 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 ಹೋಗ್ಲಾ? ನಾನು ಹೋಗ್ಲಾ? ಬಾಯ್. ನಿಜ ಹೋಗ್ತೀನಿ. ಆಯ್ತು ಬಾಯ್. ಬೇರೆ ಪಾರ್ಕಿಗೆ ಹೋಗೋಣ ಈಗ, ಆಯ್ತಾ? ಹ್ಞೂ, ಮಳೆ ಬರಂಗಾಗಿದೆ.
ಒಂದು ರೌಂಡ್ ಹೋಗೋಣ ಈಗ.
ಹಾಂ ನಡ್ರಿ ಹೋಗೋಣ. ಬರ ವಾಕ್ ಮಾಡೋಣ. ವಾಕಿಂಗ್. ಚಿನ್ನಿ, ಏನು ಮಾಡ್ತಿದೀವಿ ನಾವು? ಏನು ಮಾಡ್ತಿದೀವಿ? ವಾಕಿಂಗ್. ಸೈಡ್ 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 ಬಾ, ಸೈಡ್ ಬಾ, ನಡಿ ನಡಿ, ಸೈಡ್ ನಡಿ.
ಬಾ ನನ್ನ ಜೊತೆ ಬಾ.
ಅಲ್ಲಿ ಅಲ್ಲಿ ಸೈಕಲ್ ಬರ್ತಿದೆ, ಮಕ್ಕಳು ಸೈಕಲ್ ಓಡಿಸ್ತಾ ಇದ್ದಾವೆ.
ವಾಕಲ್ಲಿ ಎತ್ಕೋಬಾರ್ದು, ನಡ್ಕೊಂಡು ಹೋಗ್ಬೇಕು.
ಅವಳು ವಾಕ್ ನಾವ್ ಎತ್ಕೋಬೇಕು, ನಾವು ವಾಕ್ ಮಾಡಬೇಕು. ಅದು ಅವಳಿಗೆ ವಾಕಿಂಗ್. ಹೋಗೋಣ ಬಾ ಬಾ.
ಅತ್ತೆ ಆಯ್ತು ನೋಡಿ, ಎಲ್ಲ ಹೋಗ್ತಾರೆ ನೋಡಿ, ಅಲ್ಲಿ ಹೋಗ್ತಲ್ವಾ ಅಣ್ಣ ಎಲ್ಲ ಹೋಗ್ತಾವ್ರೆ ಬಾ.
ಹತ್ತು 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 ಗಾಡಿ ಹತ್ತು.
ಎಲ್ಲ ಹೋಗ್ತಲ್ವಾ ಅಲ್ಲಿ ನೋಡಿ.
ಇಲ್ಲ ಹತ್ತು ಬಾ ಇಲ್ಲಿ.
ಹ್ಞೂ ಬಾ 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 ಬಾ, ಮೇಲೆ ನಿಂತ್ಕೊ. ಅಲ್ಲಿ ಹೋಗ್ತಾ ಇದ್ದಾನೆ ಅವ್ರ ಮನೆಗೆ. ಹಾಂ ನಿಂತ್ಕೊ, ಹಿಡ್ಕೊ ಹಿಡ್ಕೊ ಹಿಡ್ಕೊ. ಹಾಂ ಹಾಂ ಹಾಂ.
ಅವಳು ಮುಂದೆನೆ ನಿಂತ್ಕೋತಾಳಾ? ಮುಂದೆ ನಿಂತ್ಕೋತೀಯಾ? ಹ್ಞೂ. ಹೊಸ ಚಪ್ಪಲು. ಏನಮ್ಮ ಅದು? ಚಪ್ಪಲು ಚಪ್ಪಲು. ಓ, ಏನು ಕಳೋದು? ಉಲ್ಟಾ ಪುಲ್ಟಾ ಹಾಕೊಂಡಿದ್ಯಮ್ಮ. ಉಲ್ಟಾ ಆ ಕಡೆದು ಈ ಕಡೆದು ಈ ಕಡೆದು ಆ ಕಡೆದು ಕರೆಕ್ಟಾಗಿ ಹಾಕೋ. ಹ್ಞೂ, ಕರೆಕ್ಟಾಗಿ ಹಾಕಮ್ಮ. ಹ್ಞೂ, ಗುಡ್ ಗರ್ಲ್. ಹಾಂ ಹಾಂ, ಅದು ಕರೆಕ್ಟಾಗಿ ಹಾಕು. ಜಾಣೆ ಚಿನ್ನಮ್ಮ, ಚಿನ್ನಮ್ಮ ಜಾಣೆ ಚಿನ್ನಮ್ಮ. ಒಳ್ಳೇದು ಯಾಕಮ್ಮ? ಚಪ್ಪಲ್ ಏನಮ್ಮ? ಚಪ್ಪಲ್ ನಿಂದು ಹೊಸ ಚಪ್ಪಲ? ಏನದು ಇವತ್ತು ತಗೊಂಬಂದ್ರಾ? ಹೊಸದಾ? ಕರೆಕ್ಟಾಗಿ ಕೆಳಗೆ ಬಿಡು ಅದನ್ನ, ಕೆಳಗೆ ಬಿಡು. ಹೊಸದಲ್ವಾ, ಕೆಳಗೆ ಬಿಡು. ಹಾಂ ಹಾಂ. ಏನಕ್ಕಮ್ಮ? ಏನು ಕಳದು? ಏನು ಬೇಕು? ಏನಾಯ್ತು? ತಡಿ ತಡಿ ತಡಿ. ಹಾಂ, ನೀನು ನೋಡ್ಲಿಲ್ವಾ ಅಣ್ಣನ ಕಣ್ಣು ಏನಾಯ್ತು ಅಂತ ರಾತ್ರಿ? ಹಾಂ, ಟಿವಿನಲ್ಲಿ ತೋರಿಸಿದ್ರಲ್ವಾ ಅಣ್ಣನ ಕಣ್ಣು ಏನಾಯ್ತು ಅಂತ? ಜಾಸ್ತಿ ಮೊಬೈಲ್ ನೋಡಿದ್ರೆ ಏನಾಗುತ್ತೆ ಹೇಳು? ಕಣ್ಣು ಕಣ್ಣು ಹೆಂಗಾಗುತ್ತೆ ಹೇಳು, ತೋರಿಸು. ಹಿಂಗಾಗುತ್ತಾ ಕಣ್ಣು? ಹ್ಞೂ, ಅದಕ್ಕೆ ಜಾಸ್ತಿ ಮೊಬೈಲ್ ನೋಡಬಾರ್ದು, ಆಯಿತಾ? ಹ್ಞೂ ಹ್ಞೂ, ಸುಮ್ಮನಿರು. ಆಯಿತು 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 ಆಯಿತು. ಏನು ಹಾಕು? ಡೋರಾ ಹಾಕೊಡ್ಲಾ? ಡೋರಾ ನೋಡ್ತೀಯಾ? ಈಗ ಅಳಬಾರ್ದು. ಹ್ಞೂ ಆಯಿತು, ಅಳಬಾರ್ದು ಅಳಬಾರ್ದು. ಹಾಂ, ಅಳಬಾರ್ದು. ಈಗ ಹತ್ರ ನಾನು ಹಾಕ್ಕೊಡಲ್ಲ, ಅಳಬಾರ್ದು, ಆಯಿತಾ? ಹಾಂ, ಏನು ಹಾಕ್ಕೊಡ್ಲಿ? ಎಂಥದು? ಡೋರಾ. ಏನು ಹೇಳು? ಜೋಗಿ. ಜೋಗಿ ಬರುತ್ತೆ ಈಗ. ಹಾಕ್ತೀನಿ ತಡಿ.
ಏನದು?
ಕೊಳ್ಳ.
ಹಾಂ, ಶಿವ.
ಲ. ಲ.
ಏನದು?
ಲ.
ಟಾಟಾ ಬಾಯ್ ಮಾಡು. ಬಾಯ್, ಟಾಟಾ.